ಮೂರನೇದು ಲ್ಯಾಕ್ ಆಫ್ ಎಮೋಷನಲ್ ಮ್ಯಾನೇಜ್ಮೆಂಟ್, ಅಂದರೆ ಭಾವನೆಗಳ ನಿಭಾಯಿಸುವಂಥ ಸಾಮರ್ಥ್ಯದ ಕೊರತೆ. ಅಪರಾಧಿಗಳು ತಮ್ಮ ಭಾವನೆಗಳನ್ನು ನಿಭಾಯಿಸುವಂಥ ಒಂದು ಶಕ್ತಿನ ಕಳ್ಕೊಂಡಿರ್ತಾರೆ. ಕೋಪ, ದುಃಖ, ಬೇಸರ ಇವುಗಳೆಲ್ಲ ಅತಿಯಾದಾಗ ಇವನ್ನ ನಾವು ಇಂಟೆನ್ಸ್ ಎಮೋಷನ್ಸ್ ಅಂತ ಕರಿತೀವಿ. ಇದನ್ನ ನಾವು ಕಂಟ್ರೋಲ್ ಮಾಡ್ಕೊಳ್ಳೋದನ್ನ ಕಲಿಬೇಕಾಗುತ್ತೆ. ಅಕಸ್ಮಾತಾಗಿ ನಾವು ಇದನ್ನ ಕಂಟ್ರೋಲ್ ಮಾಡ್ಕೊಳ್ಳೋದನ್ನ ಕಲೀಲಿಲ್ಲ ಅಂತಂದ್ರೆ ರೋಷ, ಆಕ್ರೋಶ, ಆವೇಶಕ್ಕೆ ಒಳಗಾಗಬೇಕಾಗತ್ತೆ. ಆಗ ಏನಾಗುತ್ತೆ, ಇವುಗಳು ನಮ್ಮಿಂದ ಅಪರಾಧಗಳನ್ನ ಮಾಡ್ಸೋಕ್ಕೆ ಸ್ಟಾರ್ಟ್ ಮಾಡುತ್ತವೆ. ಸೊ ಈ ಒಂದು ಇಂಟೆನ್ಸ್ ಎಮೋಷನ್ಸನ್ನು ನಾವು ಹೇಗೆ ಮ್ಯಾನೇಜ್ ಮಾಡೋದು ಅನ್ನೋದನ್ನ ಕಲ್ತ್ಕೋಬೇಕಾಗತ್ತೆ. ಉದಾಹರಣೆಗೆ, ಒಬ್ಬ ಯುವಕ ಒಬ್ಬ ಯುವತಿಯನ್ನ ಪ್ರೀತಿಸ್ತಾನೆ. ಆಗ ಅವನಲ್ಲಿ ಸಹಜವಾಗಿ ಒಂದಿಷ್ಟು ಪ್ರೀತಿಯ ಭಾವನೆಗಳು ಹುಟ್ಟುತ್ತವೆ, ಖುಷಿ ಆಗುತ್ತೆ. ಅವನೇನು ಮಾಡ್ತಾನೆ, ಆ ಕಾರಣಕ್ಕಾಗಿ ಆ ಹುಡುಗಿನ ಹೋಗಿ ಪ್ರಪೋಸ್ ಮಾಡ್ತಾನೆ. ಆ ಹುಡುಗಿ ಅದನ್ನು ನಿರಾಕರಿಸ್ತಾಳೆ, ಇಲ್ಲ ನನಗಿಷ್ಟ ಇಲ್ಲ ಅಂತ. ಆಗ ಹುಡುಗನಿಗೆ ಒಂದಿಷ್ಟು ಬೇಸರ ಆಗುತ್ತೆ. ಆ ದುಃಖ ಹೋಗಿ ಕೋಪಕ್ಕೆ, ಕೋಪದಿಂದ ಆಕ್ರೋಶ, ಆಕ್ರೋಶದಿಂದ ಆವೇಶ, ಆವೇಶದಿಂದ ಅಪರಾಧ ಆಗುತ್ತೆ. ಸೊ ಆ ಹುಡುಗ ಏನು ಮಾಡಬೇಕು, ಆ ಇಂಟೆನ್ಸ್ ಎಮೋಷನನ್ನು ಹೇಗೆ ನಿಭಾಯಿಸಬೇಕು ಅನ್ನೋದನ್ನು ಕಲ್ತ್ಕೋಬೇಕಾಗತ್ತೆ. ಇನ್ನು ನಾಲ್ಕನೇ ಕಾರಣ ಏನಪ್ಪ ಅಂತಂದರೆ, ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಸಿನಿಮಾಗಳಾಗಿರಬಹುದು, OTT platforms ಆಗಿರಬಹುದು, ಮೀಡಿಯಾಗಳಾಗಿರಬಹುದು, ಅಥವಾ ಆನ್ಲೈನ್ ಗೇಮಿಂಗ್ ಆಗಿರ್ಬೋದು, ಇಲ್ಲೆಲ್ಲ ಕ್ರೈಮ್ಸನ್ನು ತುಂಬ ನಾರ್ಮಲೈಸ್ ಮಾಡಿದ್ದಾರೆ. ಮತ್ತು ಇಲ್ಲಿ ಈ ಕ್ರೈಮ್ಸ್ಗಳನ್ನು ತುಂಬ ವಿಜೃಂಭಣೆಯಿಂದ ಆಚರಿಸೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಇದು ತುಂಬ ಸಹಜ ರೀತಿಯಲ್ಲಿ ಇದನ್ನು ತೋರಿಸ್ತಾ ಇದ್ದಾರೆ. ಅಪರಾಧಗಳು ಮಾಡಿದ್ರೇ ಹೀರೋಯಿಸಮ್ ಅನ್ನೋ ಒಂದು ನಂಬಿಕೆನ ಸಹಿತ ಸೃಷ್ಟಿಸ್ತಾ ಇದ್ದಾರೆ. ಎಸ್ಪೆಷಲಿ ಮಕ್ಕಳು ಈ ಒಂದು ಪ್ರಭಾವಕ್ಕೆ ತುಂಬ ಒಳಗಾಗ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರ ದೊಡ್ಡವರಾಗಲಿ ಮಕ್ಕಳಾಗಲಿ ಇಂಥ ಒಂದು ಕ್ರೈಮ್ ಕಾಂಟೆಂಟ್ ನೋಡಬೇಕಾದ್ರೆ ಬಹಳ ಎಚ್ಚರಿಕೆಯಿಂದ ನೋಡಬೇಕು. ಆದಷ್ಟು ಪೋಷಕರು ಮಕ್ಕಳು ಇಂಥ ಕಾಂಟೆಂಟ್ನ ನೋಡದೆ ಇರೋ ಹಾಗೆ ನೋಡ್ಕೋಬೇಕು. ಮತ್ತು ದೊಡ್ಡವರು ಇದನ್ನು ನೋಡೋದನ್ನು ಸ್ವಲ್ಪ ಕಡಿಮೆ ಮಾಡ್ಕೋಬೇಕು. ನೋಡಿದ್ರೂ ಅದನ್ನು ತಮ್ಮ ಸ್ವಭಾವದೊಳಗೆ, ತಮ್ಮ ವ್ಯಕ್ತಿತ್ವದೊಳಗೆ ಅದು ಬೆರೆಯದಂತೆ ನೋಡ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ಇನ್ನು ಐದನೇ ಕಾರಣ ಮನೆ ವಾತಾವರಣ ಅಥವಾ ಶಾಲಾ ಮತ್ತು ಕಾಲೇಜುಗಳಲ್ಲಿ ಇರುವ ವಾತಾವರಣ. ಯಾವ ಮನೆಯಲ್ಲಿ ಮಕ್ಕಳು ತಪ್ಪು ಮಾಡಿದಾಗ ಅತಿಯಾಗಿ ಶಿಕ್ಷೆ ಕೊಡ್ತಾರೋ, ಅಥವಾ ಅವ್ರ ಭಾವನೆಗಳನ್ನು ವ್ಯಕ್ತಪಡಿಸೋದಕ್ಕೆ ಸ್ವತಂತ್ರ ಕೊಡೋದಿಲ್ವೋ, ಅಥವಾ ಅಪ್ಪ ಅಮ್ಮನ ಮನೆ ಮಧ್ಯ ಅತಿಯಾದ ಜಗಳ ಕದನಗಳಿರುತ್ತವೋ, ಇಂಥ ಮನೆಗಳಲ್ಲಿ ಅಪರಾಧಗಳು ಹೆಚ್ಚಾಗುವ ಒಂದು ಸಾಧ್ಯತೆ ಇರುತ್ತೆ. ಯಾಕಂದರೆ ಮಕ್ಕಳು ಅದನ್ನೇ ಅನುಕರಣೆ ಮಾಡ್ತಾ ಇರ್ತಾರೆ. ಭವಿಷ್ಯದಲ್ಲಿ ತಾವು ಅದನ್ನೇ ಮಾಡಿ ಅಪರಾಧಗಳನ್ನು ಮಾಡುವ ಸಾಧ್ಯತೆಗಳು ಇರುತ್ತೆ. ಆ ಕಾರಣಕ್ಕಾಗಿ ಪೋಷಕರು ಇದನ್ನು ಈ ಒಂದು ಅಂಶನ ಗಮನದಲ್ಲಿಟ್ಟುಕೊಂಡು ಆದಷ್ಟು ಮನೆಯಲ್ಲಿ ಒಂದು ಹಿತಕರವಾದ ವಾತಾವರಣವನ್ನು ಸೃಷ್ಟಿಸಬೇಕು ಅಂತ ವಿನಂತಿಸ್ಕೊಳ್ತೀನಿ. ಇನ್ನು ಶಾಲಾ ಕಾಲೇಜುಗಳಲ್ಲಿ ಯಾವ ಮಕ್ಕಳು ರ್ಯಾಗಿಂಗ್ ಮಾಡ್ತಾರೋ ಅಥವಾ ರ್ಯಾಗಿಂಗ್ಗೆ ಒಳಗಾಗಿರ್ತಾರೋ ಅಂಥ ಮಕ್ಕಳು ಕೂಡ ಮುಂದೆ ಕ್ರೈಮ್ಸ್ನ ಮಾಡುವಂಥ ಒಂದು ಸಾಧ್ಯತೆ ಇರುತ್ತೆ. ಯಾಕಂತಂದರೆ ಇದನ್ನ ಎಲ್ಲ ಕಡೆ ಅನುಕರಣೆ ನಡೀತಾ ಇರುತ್ತೆ. ಸೊ ಅನುಸರಿಸ್ಕೊಂಡು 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 ಆ ಪರಿಸ್ಥಿತಿ ಬಂದಾಗ ತಾವು ಅದನ್ನೇ ಮಾಡೋ ಒಂದು ಚಟ ಬಂದ್ಬಿಡತ್ತೆ. ಸೊ ಅದು ಕೊಲೆ ಆಗಿರ್ಬೋದು, ಸುಲಿಗೆ ಆಗಿರಬಹುದು, ಲೈಂಗಿಕ ಕಿರುಕುಳ ಆಗಿರ್ಬೋದು, ಈ ಎಲ್ಲ ಹಿಂಸೆಗಳಿಂದ ಇರೋ ಮನಸ್ಥಿತಿ ಒಂದೇ ಸಲ ಉದ್ಭವ ಆಗಿರೋದಿಲ್ಲ. ಅದು ಬೆಳೆಯುವ ವಾತಾವರಣದಲ್ಲಿ ಕ್ರಮೇಣ ಮನಸ್ಥಿತಿಯಲ್ಲಿ ಒಂದಾಗಿರುತ್ತೆ. ಸೊ ಮನೆ ಮತ್ತು ಸಮಾಜ ಈ ಒಂದು ಅಪರಾಧ ಮನಸ್ಥಿತಿಗೆ ಕಾರಣ ಅಂತ ನಿಮಗೆ ಅನ್ಸುತ್ತಲ್ವಾ? ಈ ಒಂದು ಪ್ರಶ್ನೆಯೊಂದಿಗೆ ಇವತ್ತಿನ ಸಂಚಿಕೆಯನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದ.